ನಮಸ್ಕಾರ ರೀ ಎಲ್ಲರಿಗೂ. ನನ್ನ ಯೂಟ್ಯೂಬ್ನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂತಂದ್ರೆ, ಧರ್ಮಸ್ಥಳದಲ್ಲಿ ನಡೆದಿರುವಂಥ ಷಡ್ಯಂತ್ರಗಳು. ನಾವು ನೀವು ಬ್ಲೈಂಡ್ ಆಗಿ ನಂಬಿಬಿಡ್ತೀವಿ ಯಾವುದೋ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಾಗ ಹೈಲೈಟ್ ಆದ್ಮೇಲೆ. ಆದ್ರೆ ಅದ್ರ ಹಿಂದ್ಗಡೆ ಎಷ್ಟೆಲ್ಲ ಸತ್ಯತೆ ಐತಿ ಅಂತ ಹೇಳಿ ತಿಳ್ಕೊಳಕ್ ಹೋಗಲ್ಲ. ಇವತ್ತು ನಾವಿರೋದು ವೃತ್ತನ ಬೆಟ್ಟದಾಗ, ಹುಬ್ಬಳ್ಳಿಯ ವೃತ್ತನ ಬೆಟ್ಟದಾಗ ಕೆಳಗಡೆ ಡೌನಲ್ಲಿ ಆರಾಮ್ ಕುತ್ಕೊಂಡಿವಿ. ವಿಡಿಯೋ ಮಾಡ್ಬೇಕಂತ ಹೇಳಿ ಬಂದಿದ್ದು. ಹೊಸದಾಗಿ ನೀವು ನನ್ನ ವಿಡಿಯೋನ ನೋಡಾಕತ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಎಲ್ಲದಕ್ಕೂ ಒಂದು ಉದ್ದೇಶ ಇರ್ತೈತಿ. ಆ ಉದ್ದೇಶದ ಹಿಂದ್ಗಡೆ ದೊಡ್ಡ ದೊಡ್ಡ ಕೈಗಳು ಇರ್ತವೆ. ನಮ್ಮ ಧರ್ಮಕ್ಷೇತ್ರವನ್ನ ಧರ್ಮಸ್ಥಳಕ್ಕೆ ಧಕ್ಕೆ ಮಾಡಿ ಆ ಒಂದು ದೇವಸ್ಥಾನಕ್ಕೆ ಬರುವಂಥ ದುಡ್ಡನ್ನ, ಅಂದ್ರೆ ನಿಮ್ಗೆ ಡೈರೆಕ್ಟಾಗಿ ಅರ್ಥ ಆಗ್ಬೇಕಂತಂದ್ರೆ ಮುದ್ರಾ ಇಲಾಖೆಗೆ ಅದನ್ನು ಸೇರಿಸ್ಬಿಟ್ಟು ಅದರಿಂದ ಬರುವಂಥ ದುಡ್ಡನ್ನ ಸರ್ಕಾರಗಳು ದೋಚಿ ಇವತ್ತು ಕರ್ನಾಟಕದಲ್ಲಿ ಬೇರೆ ಧರ್ಮದವರಿಗೆ ಫಂಡ್ ಮಾಡ್ತಾರೆ. ಸೊ ಹಂಚ್ತಾರೆ. ನಾವು ಧರ್ಮಸ್ಥಳಕ್ಕೆ ಹೋಗಿ ದೇವ್ರಿಗೆ ಕೈ ಮುಗಿದು ಹರಕೆ ಅಂತ ದುಡ್ಡು ಹಾಕ್ತೀವಿ, ದೇವ್ರು ನಮಗೆ ಒಳ್ಳೇದು ಮಾಡ್ತಾನ ಅಂತ ಹೇಳಿ. ಆ ದುಡ್ಡನ್ನ ಧರ್ಮಸ್ಥಳ ಕ್ಷೇತ್ರದ ಟ್ರಸ್ಟ್ನವರು ಎಷ್ಟೋ ಯೋಜನೆಗಳಿಗೆ, ಬಡವ್ರಿಗೆ, ರೈತರಿಗೆ, ಹಳ್ಳಿಗಳಿಗೆ ನೀರಿಂದಾಗ್ಲಿ ಅಥವಾ ಕೆರೆ ಕಟ್ಟಿಸುವಂಥದ್ದಾಗ್ಲಿ ಎಷ್ಟೋ ಅವರ ಯೋಜನೆಗಳಿಗೆ ಉಪಯೋಗ ಆಗೋಂಗ ಮಾಡ್ತಾರೆ. ಎಷ್ಟೋ ಬಡತನದವ್ರಿಗೆ, ಬಡವ್ರಿಗೆ, ಮಧ್ಯಮದವ್ರಿಗೆ ಒಂದು ಲೋನ್ ಮುಖಾಂತರ ಕಡಿಮೆ ಇಂಟ್ರೆಸ್ಟ್ ಆಗಿ ಕೊಡ್ತಾರೆ, ಹೆಲ್ಪ್ ಆಗ್ಲಿ ಅಂತ ಹೇಳಿ. ಎಷ್ಟೋ ಜನರ ಮದುವೆ ಮಾಡ್ತಾರ, ಎಷ್ಟೊಂದು ಜನರಿಗೆ ಊಟ ಹಾಕ್ತಾರ. ಈ ಸರ್ಕಾರದವರು ಆ ಕೆಲಸ ಮಾಡೋದ್ರಾಗ ಸ್ವಲ್ಪ ಹಿಂದದಾರ, ನಿಮ್ಗೆ ಗೊತ್ತೈತಿ. ಇದನ್ನೆಲ್ಲ ಅವ್ರ ಕೈಯಾಗ ಕೊಟ್ರ ಆಮೇಲೆ ಸುತ್ತಮುತ್ತ ನಮ್ಮ ಕರ್ನಾಟಕದೊಳಗ ಒಂದು ಧರ್ಮ ಕ್ಷೇತ್ರ ಐತಿ ಅಂತ ಹೇಳಿ ಹೇಳ್ಕೊಳಕ್ಕ ಮುಂದೆ ನಮ್ಮ ಮಕ್ಕಳ ಕಾಲದಾಗ ಇರ್ಲಾರ್ದಂಗ ಮಾಡಿಟ್ಬಿಡ್ತಿದ್ರ. ಇದಕ್ಕ ಇವರು ನಕಲಿ ಹೋರಾಟಗಾರರು ಏಜೆಂಟ್ಗಳಿದ್ದಂಗ. ಇವರೆಲ್ಲ ಹೋರಾಟಗಾರರು ನಿಮ್ಮ ಪ್ರಕಾರ, ಕೆಲವೊಂದಿಷ್ಟು ಬ್ಲೈಂಡ್ ಆಗಿ ನಂಬುವಂಥವ್ರ ಪ್ರಕಾರ ಇವರೆಲ್ಲ ನಮ್ಮ ಧರ್ಮಕ್ಷೇತ್ರಕ್ಕ ಧಕ್ಕೆ ಮಾಡಕ್ಕ ಬಂದಿರುವಂತ ನಕಲಿ ಹೋರಾಟಗಾರರು. ಸೌಜನ್ಯ ಅವ್ರಿಗೆ ಬರೀ ಹೆಸರು ಮಾತ್ರ. ಇವ್ರು ಮಾಡಿರುವಂತ ಕೆಲವೊಂದಿಷ್ಟು ಪ್ಲಾನ್ಗಳು, ಷಡ್ಯಂತ್ರಗಳು. ಮುಂಚೆ ಈ ಹೋರಾಟದೊಳಗ ಕೆಲವೊಂದಿಷ್ಟು ಹೆಸರುಗಳು ಓಡಾಡ್ತಿದ್ವು, ಅವು ನಶಿಸಿ ಹೋದು, ಅಂದ್ರ ಹೋದ್ರವ್ರು. ಅದಾದ್ಮೇಲೆ ಬಂದಿದ್ದ ತಿಮ್ಮರೋಡಿ. ಈ ತಿಮ್ಮರೋಡಿ ಅನ್ನೋನು ಕೆಲವೊಂದಿಷ್ಟು ನಕಲಿ ಹೋರಾಟಗಾರರನ್ನ ಅಪ್ರೋಚ್ ಮಾಡ್ತಾನೆ, ಈ ಹೋರಾಟಕ್ಕೆ ನೀವು ಕೈ ಜೋಡಿಸ್ರಿ. ಅದ್ರೊಳಗ ಒಬ್ಬ ಮಟ್ಟಣ್ಣ. ಧರ್ಮಸ್ಥಳದೊಳಗ ಸೌಜನ್ಯನ ಕೇಸ್ ಆದ್ಮೇಲೆ ಈ ಬುರುಡೆ ಗ್ಯಾಂಗ್ನವರು ಸುತ್ತಮುತ್ತ ಇರುವಂತ ಹಳ್ಳಿ ಜನರಿಗೆ ಪೇ ಮಾಡಿಬಿಟ್ಟು ಹೋರಾಟಕ್ಕೆ ಕರೆಸ್ತಿದ್ರ. ರೋಡ್ ರೋಡ್ ರೋಡ್ದಾಗ ಇವ್ರನ್ನ ಅಡ್ಡಾಡಿಸ್ತಿದ್ರ. ಅವ್ರಿಗೆ ಮಧ್ಯಾಹ್ನ ಊಟ ಕೊಡ್ತಿದ್ರ. ಊಟ ಇಲ್ಲ ಅಂತಂದ್ರ ಅಲ್ಲೇ ಧರ್ಮಸ್ಥಳದಾಗ ಪಾಳೆ ಹಚ್ಚಿ ಊಟ ಮಾಡಿ ಬರ್ತಿದ್ರೆ. ಈ ನಕಲಿ ಹೋರಾಟಗಾರರ ಜೊತೆ ಸೇರಿ ಹೋರಾಟ ಮಾಡಿರುವಂತ ವ್ಯಕ್ತಿಗಳು, ಅವ್ರಿಗೂ ಪಾಪ ಗೊತ್ತಿಲ್ಲ, ಏನೋ ದುಡ್ಡು ಕೊಡ್ತಾರ, ಹೋರಾಟ ಅಂತ ಹೋದ್ರಾತಂತ ಹೋಗ್ತಾರ. ಇದನ್ನ ಹೇಳ್ತಾರ ಒಂದು ಷಡ್ಯಂತ್ರ ಅಂತ ಹೇಳಿ. ನಕಲಿ ಹೋರಾಟಗಾರರಿಗೆ ದುಡ್ಡು ಬಂದಿರಬಹುದಲ್ಲ, ಇವರ ಹೋರಾಟ ಊರು ಊರು ದಾಟದಂಗ ಕೆಲವೊಂದಿಷ್ಟು ಯೂಟ್ಯೂಬರ್ಸ್ಗಳನ್ನ ಇವ್ರು ಕ್ಯಾಚ್ ಮಾಡ್ತಾರೆ. ಅವ್ರದ್ದು ಅಷ್ಟೊಂದೇನು ಫಾಲೋವರ್ಸ್ ಇರೋದಿಲ್ಲ, ಅವ್ರು ಹೇಳಿದ್ದನ್ನ ಜನ ಅಷ್ಟೊಂದು ಈಸಿಯಾಗೂ ನಂಬ್ತಿರ್ಲಿಲ್ಲ. ಅವರನ್ನು ಕೂಡ ಅಪ್ರೋಚ್ ಮಾಡಿ ಈ ಹೋರಾಟದೊಳಗ ಭಾಗವಹಿಸ್ರಿ, ಇದರಿಂದ ಒಂದು ಹೆಣ್ಣಿಗೆ ನ್ಯಾಯ ಕೊಡ್ಸುನಂತ ಹೇಳಿ ಅವರನ್ನ ಪ್ರೇರೇಪಿಸ್ತಾರ. ಆ ಒಂದು ಕೇಸ್ ಹೊರಗಡೆ ಸೋಷಿಯಲ್ ಮೀಡಿಯಾದಾಗ ಸ್ವಲ್ಪ ಮಾರ್ಕೆಟಿಂಗ್ ಮಾಡ್ತಾ ಇದ್ದಂಗನ ತಿಮ್ಮಣ್ಣ ಕೆಲವೊಂದಿಷ್ಟು ಮಂಗಳೂರಿನ ಸುತ್ತಮುತ್ತ ಇರುವಂತ ಲೋಕಲ್ ಚಾನೆಲ್ನಾಗ ಕುತ್ಕೊಂಡ ಧರ್ಮಸ್ಥಳದ ವಿರುದ್ಧ, ಧರ್ಮಾಧಿಕಾರಿಯವರ ವಿರುದ್ಧ ಕೆಟ್ಟ ಕೆಟ್ಟದಾಗಿ ನಿಂದಿಸುವಂಥದ್ದು, ಬೈಗಳ ಮಾತಾಡುವಂಥದ್ದು ಮಾತಾಡಿ ನೋಡುವಂತ ಜನರಿಗೆ ಧರ್ಮಾಧಿಕಾರಿಯವರ ಮೇಲೆ, ಧರ್ಮಸ್ಥಳದ ಮೇಲೆ ಕೆಟ್ಟ ಅಭಿಪ್ರಾಯ ಬರಲಿ ಅಂತ ಹೇಳಿ ಈ ಯೂಟ್ಯೂಬರ್ಸ್ಗಳ ಮುಖಾಂತರ ಕೆಲವೊಂದಿಷ್ಟು ಮಂಗಳೂರಿನ ಸುತ್ತಮುತ್ತ ಇರುವಂತ ಎಲ್ಲಾ ಸ್ಟೂಡೆಂಟ್ಸ್ಗಳು, ಕಾಲೇಜ್ನಾಗಿರುವಂತ ಯುವಕ ಯುವತಿಯರು ಅವ್ರಿಗೆ ಬಂದ ಸಪೋರ್ಟ್ ಮಾಡೋ ತರ ಕಮೆಂಟ್ಸ್ಗಳನ್ನ ಹಾಕ್ತಾ ಇದ್ದಂಗ ಇವರು ಕಾಲೇಜ್ ಕಾಲೇಜ್ ಹುಡುಗರನ್ನ ಕರ್ಕೊಂಡು ಬಂದು ಸೌಜನ್ಯಾಗ ನ್ಯಾಯ ಕೊಡಿಸ್ಬೇಕಂತ ಹೇಳಿ ಆ ಸುತ್ತಮುತ್ತ ಭಾಗದಾಗ ಒಂದು ಹೋರಾಟಗಳನ್ನ ಮಾಡ್ತಾರ, ಪ್ರೇರೇಪಿಸ್ತಾರ. ಜನರನ್ನೆಲ್ಲ, ಯುವಕರನ್ನೆಲ್ಲ ಆ ಒಂದು ಧರ್ಮಾಧಿಕಾರಿಯವರ ಮೇಲೆ ಚೂ ಬಿಡೋ ರೀತಿಲಿ ಅಥವಾ ಧರ್ಮಸ್ಥಳಕ್ಕೆ ಒಂದು ಕೆಟ್ಟದಾಗಿ ಹೆಸರನ್ನ ತಗೊಂಡ್ಬರ್ಬೇಕು ಅಂತ ಹೇಳಿ ಯೂತ್ಸ್ ಮುಖಾಂತರ ಕೆಲವೊಂದಿಷ್ಟು ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಪೇಜ್ಗಳ ಮುಖಾಂತರ ಅವ್ರನ್ನ ಪ್ರೇರೇಪಿಸಿ ಆ ಯುವಕರನ್ನು ಕೂಡ ಹಾಳು ಮಾಡ್ತಾರ, ದುಡ್ಡಿನ ಆಸೆ ತೋರಿಸಿ. ಈ ಎಲ್ಲಾ ಕೇಸ್ಗಳು ಇತ್ತೀಚೆಗೆ ಬಂದಿರೋದು, ಅದು ಸಮೀರ್ ವಿಡಿಯೋ ಮಾಡಿದ ಮ್ಯಾಗ. ಅದಕ್ಕಿಂತ ಮುಂಚೆ ಸೌಜನ್ಯಾಗ ಮಾತ್ರ ನ್ಯಾಯ ಕೊಡಿಸ್ಬೇಕಂತ ಇವರು ಹೋರಾಟ ಮಾಡ್ತಿದ್ರು. ಅವಾಗೆಲ್ಲ ಇಷ್ಟೊಂದು ಹೆಣ್ಮಕ್ಳಿಗೆ ಅನ್ಯಾಯ ಆಗೈತೆ ಅಂತ ಹೇಳಿ ಒಂದು ಒಂದು ಪಾಯಿಂಟ್ ಕೂಡ ಹೇಳಿರ್ಲಿಲ್ಲ. ಈಗ ಯಾಕೆ ಬಂತ ಇದೆಲ್ಲ ಸುಳ್ಳು. ಆ ಟೈಮ್ದಾಗ ರಾಜಕೀಯ ವ್ಯಕ್ತಿಗಳಿಗೂ ಸುಳ್ಳು ಹೇಳಿ ಅವರು ತಲೆ ತುಂಬಿ ಧರ್ಮಸ್ಥಳದ ವಿರುದ್ಧ ಕೆಲವೊಂದಿಷ್ಟು ಸ್ಟೇಟ್ಮೆಂಟ್ ಕೊಡೋ ತರ ಇವರು ಮಾತಾಡ್ಸಕ್ಕ ಟ್ರೈನೂ ಮಾಡಿದ್ರ, ಬಟ್ ಅದಾಗ್ಲಿಲ್ಲ. ಕೆಲವೊಂದಿಷ್ಟು ರಾಜಕಾರಣಿಗಳು ನ್ಯಾಯ ಸಿಗಬೇಕು, ಹೆಣ್ಣಿಗೆ ನ್ಯಾಯ ಸಿಗಬೇಕು ಅಂತ ಮಾತಾಡೋರ ಇವರು ಅವ್ರನ್ನ ಅಪ್ರೋಚ್ ಮಾಡಕ್ ಮಾತ್ರ ಇವ್ರು ಎಂತೆಂತ ಷಡ್ಯಂತ್ರ ಮಾಡಿದ್ರಂದ್ರೆ ಧರ್ಮಸ್ಥಳದ ಧರ್ಮಾಧಿಕಾರಿಯವ್ರಿಗೆ ಕೆಟ್ಟ ಹೆಸರು ತರಕ್ ಇಷ್ಟೆಲ್ಲಾ ಮಾಡ್ಯಾರಂದ್ರೆ ಇವ್ರ ನನ್ನ ಮಕ್ಕಳ ಪ್ರತಿ ವರ್ಷನೂ ಸೌಜನ್ಯನ ಕೇಸು, ಸೌಜನ್ಯನ ಹೆಸರು ಹೇಳ್ಕೊಂಡು ಹಂತ ಹಂತವಾಗಿ ಇವರು ಹೋರಾಟಗಳನ್ನ ಜಾಸ್ತಿ ಮಾಡ್ಕೊಂತ ಹೋದ್ರಲ್ಲ, ಅವಾಗ ಇವರು ಸೌಜನ್ಯ ಹೆಸರ ಮ್ಯಾಗ ಸಾವಿರಾರು ಬ್ಯಾನರ್ಗಳನ್ನ ಮಾಡಿಸಿದ್ರು. ಎಲ್ಲಿಂದ ಬಂತು ದುಡ್ಡು? ಎಷ್ಟೋ ಸೋಷಿಯಲ್ ಮೀಡಿಯಾ ಮೇಂಟೈನ್ ಮಾಡ್ತಿದ್ರು. ಅದು ಬಿಡ್ರಿ, ಆಫೀಸು ಮಾಡಿದ್ರೆ. ಒಬ್ಬ ಮನುಷ್ಯ ಕಷ್ಟಪಟ್ಟು ದುಡಿದು ಮ್ಯಾಗ್ ಬರ್ಬೇಕಂದ್ರ ಆ ತ್ರಾಸ್ ನಮಗ್ ಗೊತ್ತ್ರಿ. ತಿಂಗಳ ಒಂದ್ 20,000 ರೂಪಾಯಿ ದುಡಿಬೇಕಂದ್ರ ಅರ್ಧ 12 ಆಗತೈತಿ. ಕೋಟಿಗಟ್ಲೆ ಆಸ್ತಿ, ಲಕ್ಷಾನ್ಗಟ್ಲೆ ಆಸ್ತಿ, ಒಬ್ಬ ರೌಡಿ ಹೆಂಗಿದೆಲ್ಲ ಇದು ಏನೋ ಷಡ್ಯಂತ್ರ ಇರ್ಬೋದಲ್ಲ. ಇವ್ರು ಮಾಡ್ತಿರುವಂತ ಷಡ್ಯಂತ್ರ ನೋಡಿದ್ರೆ ಈ ಧರ್ಮಾಧಿಕಾರಿಯವರನ್ನ ತಳಗಿಳಿಸಿ ದೇವಸ್ಥಾನವನ್ನ ಸರ್ಕಾರಕ್ಕೆ ಒಪ್ಪಿಸಿ ಇವರು ಕೂಡ ಕೆಲವೊಂದಿಷ್ಟು ಅಮೌಂಟ್ ಮಾಡಿಕೊಂಡು ಆಮೇಲೆ ಸೌಜನ್ಯ ಈಗ ಹೆಸರನ್ನ ಹೆಂಗ ನೆನಪು ಹಾರಿಬಿಟ್ರಲ್ಲ ಹಂಗ ಅವಾಗೂ ನೆನಪು ಹಾರಿ ನಿಮ್ಮ ಬಾಯಿಗೂ ಒಂದು ಸ್ವಲ್ಪ ಇಟ್ಟ, ಕಿವಿಗೂ ಒಂದು ಸ್ವಲ್ಪ ಇಟ್ಟ ಇವ್ರು ಮಾಡ್ಕೊಂಡು ಫಾರಿನ್ ಓಡೋಗ್ಬಿಡ್ತಿದ್ರು. ಇದೇ ಇವ್ರ ಉದ್ದೇಶ. ನಾನಾಗ ಆಗ್ಲೇ ಹೇಳಿಲ್ಲ ನಿಮ್ಗೆ, ಒಬ್ಬ ಮನುಷ್ಯ ಒಂದು ಈಗಿನ ಕಾಲದಾಗ ಸೈಟ್ ತಗೋಬೇಕಂದ್ರ ಲೋನ್ ಮಾಡ್ಬೇಕು, ಲೋನ್ ತುಂಬೇಕು, ಕಷ್ಟಪಟ್ಟು ದುಡಿಬೇಕು, ಏನೋ ಒಂದು ಬಿಸ್ನೆಸ್ ಮಾಡಿದ್ರು ಕೂಡ ಬಹಳ ದಿನ ಆಗ್ತೈತಿ. ಒಂದು ಸೈಟ್ ತಗೊಂಡ್ರು ಶೃಂಗೇರಿನಾಗ ದಬ್ಬಾಶಿ ಆಸ್ತಿ ಐತಿ ಅವ್ನು ಸುಗಂದ. ನಮ್ಮ ಉತ್ತರ ಕರ್ನಾಟಕದವ ನೋಡ್ರಿ, ಒಬ್ಬ ಹೋರಾಟಗಾರ ಅದಾನ, ದಬ್ಬಾಶಿ ರೊಕ್ಕ ಮಾಡ್ಯಾನವ. ಒಂದು ದಿನ ಈ ಸಮೀರ್ ಅನ್ನೋ ಯೂಟ್ಯೂಬರ್ ದೆವ್ವದ ಕತಿ ಹೇಳ್ತಾನ, ಚಂದ ಹೇಳ್ತಾನ, ಇಂಟ್ರೆಸ್ಟಿಂಗ್ ಹೆದರ್ಸುವಂಥದ್ದು ಹೇಳ್ತಾನ, ಜನರನ್ನ ಅಟ್ರಾಕ್ಟಿವ್ ತೊಗೊಂಬರ್ತಾನ ಅಂತ ಹೇಳಿ ಅದರಾಗಿರುವಂಥ ಮಟ್ಟಣ್ಣ ಅನ್ನೋವ ಅವ್ರ ಕಡೆ ದಬ್ಬಾಶಿ ರೊಕ್ಕ ಐತಿ, ಅದ್ರಾಗ ಸ್ವಲ್ಪ ದುಡ್ಡನ್ನ ಅವನಿಗೆ ಆಸೆ ತೋರಿಸಿದ. ಅವ್ರು ಅನ್ಕೊಂಡಿದ್ರು ಆ ವಿಡಿಯೋ ಒಂದು 1.5 ಲಕ್ಷ 2 ಲಕ್ಷ ಜನ ನೋಡ್ಬಿಡ್ತಾರೆ, ಏನು ಬೇರೆ ಯೂಟ್ಯೂಬರ್ಸ್ ಎಷ್ಟು ಜನ ನೋಡ್ತಾರೆ ಅಷ್ಟೇ ಜನ ನೋಡ್ಬಿಡ್ತಾರೆ ಅಂತ ಹೇಳಿ. ಆ ವಿಡಿಯೋ ಕಂಟೆಂಟ್ ಅಷ್ಟು ಚೆನ್ನಾಗಿ ಅವನು ಎಡಿಟ್ ಮಾಡಿದ್ದ ಅಂತಂದ್ರೆ ನಮ್ಮ ಹಿಂದೂಗಳನ್ನೆಲ್ಲ ಚುಟ್ಯ ಮಾಡಕ ಮಾಡಿದ್ದ. ಸೊ ಅದು ಅವನು ಫಸ್ಟ್ ಮೊದಲನೇ ಹೆಜ್ಜೆ. ಅವನು ಈ ಬುರುಡೆ ಗ್ಯಾಂಗ್ ಒಳಗೆ ಸೇರ್ಕೊಂಡಿದ್ದ. ಬಟ್ ಅವತ್ತು ಅವನಿಗೂ ಗೊತ್ತಿರಲಿಲ್ಲ ಈ ಬುರುಡೆ ಗ್ಯಾಂಗ್ ಒಳಗೆ ನಾ ಸಿಕ್ಕಾಕೊಳ್ತೀನಿ, ಮುಂದೊಂದು ದಿನ ನಾನು ಅರೆಸ್ಟ್ ಆಗ್ತೀನಿ ಅಂತ ಹೇಳಿ. ಸಮೀರ್ ಎಲ್ಲದಕ್ಕೂ ಕ್ಲಿಯರಿಟಿ ಕೊಟ್ಟಿದ್ದ ಅಂತ ನಾನು ಕೊಡ್ತೀನಿ. ಅನನ್ಯ ಭಟ್ ಇಲ್ದೇ ಇರೋ ಹುಡುಗಿನ ಸೃಷ್ಟಿ ಮಾಡಿಸಿ ಅವ್ರ ಫೋಟೋಗೆ ಬೊಟ್ಟಿಟ್ಟು ಅವ್ರ ತಾಯಿ ಹತ್ರ ಈ ಬುರುಡೆ ಗ್ಯಾಂಗ್ನವರು ಸುಳ್ಳು ಹೇಳಿಸಿದ್ರು. ಅದು ಯಾವಾಗ ನಮ್ಗೆ ಗೊತ್ತಾತ, ಅವ್ರ ತಾಯಿ ಒಂದು ಮೀಡಿಯಾದಾಗ ಕುತ್ಕೊಂಡು ಇಲ್ಲ ನಮ್ಗವ್ರು ಮಟ್ಟಣ್ಣ ದುಡ್ಡು ಕೊಟ್ಟು ಹೇಳಿಸ್ಯಾನಂತ ಹೇಳಿ ಒಪ್ಕೊಂಡ್ರು. ಅದು ಕೂಡ ಒಂದು ಷಡ್ಯಂತ್ರ. ಯಾಕೆ? ಧರ್ಮಕ್ಷೇತ್ರವನ್ನ ಕುಗ್ಗಿಸೋಕೆ, ಧರ್ಮಸ್ಥಳವನ್ನ ಸರ್ಕಾರಕ್ಕೆ ಒಪ್ಪಿಸುವಂತ ಕೆಲಸ ದೊಡ್ಡ ದೊಡ್ಡ ಕೈಗಳು ಇದ್ವು ಇರ್ಬೋದಲ್ಲ. ನಾವು ವಿಡಿಯೋ ಮಾಡಿದಾದ್ಮೇಲೆ ಕೆಲವೊಂದಿಷ್ಟು ಜನ ನಮಗ್ ಬಂದು ಕಮೆಂಟ್ ಹಾಕ್ತೀರಿ, ಒಂದು ಹೆಣ್ಣಿಗೆ ನ್ಯಾಯ ಕೊಡ್ಸಕ್ ಆಗತ್ತಿಲ್ಲ ನಿಮ್ಮ ಕಡೆ, ಆ ಸಮೀರ್ಗೆ ಅವಂಗ ಇವಂಗ ಬೈತೀರ ಅಂತ ಹೇಳಿ. ಆ ಹೆಣ್ಣಿಗೆ ನ್ಯಾಯ ಕೊಡ್ಸಕ್ ನಾನು ಯಾವತ್ತೂ ರೆಡಿ. ಸೌಜನ್ಯಾಗ ನ್ಯಾಯ ಸಿಗ್ಬೇಕು, ಅದಕ್ಕೆ ಕಾನೂನು ರೀತಿಯಿಂದ ಏನು ಹೋರಾಟ ಮಾಡ್ಬೇಕ ಅದನ್ನು ಮಾಡೋಣ. ಆದ್ರ ಸುಳ್ಳುಗಳನ್ನು ಹೇಳಬಾರ್ದು. ದಾಖಲೆಗಳು ಯಾರ ಹತ್ರ ಇದ್ದು? ಈ ನಕಲಿ ಹೋರಾಟಗಾರರ ಜೇಬಲ್ಲಿ. ಈ ವಿಡಿಯೋ ಮಾಡಿ ದಾಖಲೆಗಳನ್ನೇ ತೋರಿಸ್ದೆ AI ಮುಖಾಂತರ ಜನರನ್ನ ಹುಚ್ಚೆಬ್ಸಿದ್ದಾರು ಸಮೀರ್. ಸಾಕ್ಷಿಯನ್ನು ನೋಡಿದ್ದಲ್ಲ, ಸಾಕ್ಷಿಯನ್ನು ಗೊತ್ತಲ್ಲ, ಇಂಥವರ ತಪ್ಪಿತಸ್ಥರು ಅಂತ ಇವನ ಹೇಳಿದ್ದಲ್ಲ. ಬಟ್ ನೀವು ಯಾವತ್ತೂ ಕೂಡ ಅವನಿಗೆ ಒಂದು ದಿನ ಪ್ರಶ್ನೆ ಮಾಡಲಿಲ್ಲ, ಅವನಿಗೊಂದು ಮೇಲ್ ಮಾಡಲಿಲ್ಲ, ಒಂದು ಕಮೆಂಟ್ ಮಾಡಲಿಲ್ಲ. ಈ ಎಲ್ಲ ಕೇಸ್ಗಳಲ್ಲಿ ಸತ್ಯ ತೋರಿಸು ಅಂತ ಹೇಳಿ ನೀವು ಒಂದು ದಿನನೂ ಅವನ್ನ ಕೇಳಲಿಲ್ಲ. ಈ ನಕಲಿ ಹೋರಾಟಗಾರ ಮಟ್ಟಣ್ಣ ಸಿಕ್ಕ ಸಿಕ್ಕ ಸ್ಟೇಜ್ ಮೇಲೆ ನಿಂತ್ಕೊಂಡು, ಸೌಜನ್ಯನ ಪರವಾಗಿ ಇರುವಂಥ ಸ್ಟೇಜ್ ಮ್ಯಾಗೂ ನಿಂತ್ಕೊಂಡು ಸೌಜನ್ಯಾಗ ನ್ಯಾಯ ಸಿಗಬೇಕು ಅನ್ನೋ ಒಂದು ಹುರುಪನ್ಯಾಗ ಎಷ್ಟೆಲ್ಲ ಸುಳ್ಳು ಹೇಳಿದ. ನನ್ನ ಹತ್ರ ಅಷ್ಟು ಸಾಕ್ಷಿ ಅದಾವ, ಇಷ್ಟು ಸಾಕ್ಷಿ ಅದಾವ, ಜೇಬನ್ಯಾಗ ಇಟ್ಕೊಂಡಿನಿ, ಮನ್ಯಾಗ ಐತಿ, 5 ನಿಮಿಷ ನನಗೆ ಟೈಮ್ ಕೊಡ್ರಿ, ನನಗೊಂದಕ್ಕೆ ಸೆಕ್ಯೂರಿಟಿ ಕೊಡ್ರಿ, ನಾ ಎಲ್ಲ ಸಾಕ್ಷಿ ತೋರಿಸ್ತೀವಿ ಅಂತಂದ. ಇಷ್ಟು ಸೆಕ್ಯೂರಿಟಿ ಕೊಟ್ರೆ, ಇಷ್ಟು ನೀವು ಓಪನ್ ಆಗಿ ಅಡ್ಡಾಡಿದ್ರು ಕೂಡ ನೀವು ಒಂದು ಸತ್ಯ ಹೇಳ್ತೀರಿ, ಜನರಿಗೆ ಸತ್ಯ ತೋರಿಸ್ತೀರಿ ಅಂತ ಹೇಳಿ ಇಡೀ ಕರ್ನಾಟಕದ ಜನ ನಿಮಗೆ ಬೆಂಬಲವಾಗಿ ನಿಂತ್ಕೊಂಡಿದ್ರು ಒಂದು ಟೈಮ್ದಾಗ. ಇವತ್ತು ನೀವು ಷಡ್ಯಂತ್ರ ಮಾಡಾಕತ್ತೀರಿ ಅಂತ ಗೊತ್ತಾದ ಮೇಲೆ ಎಲ್ಲ ಕೇಸ್ಗಳನ್ನು ವಾಪಸ್ ತಗೊಳಕತ್ತೀರಿ. ಇಷ್ಟು ದಿನ ಅಲ್ಲಿ ಸಿಕ್ಕ ಸಿಕ್ಕ ಜಾಗದಾಗ ತೆಗ್ಗು ತೆಗಿಸಿದ್ರಿ, ಸರ್ಕಾರದ ರೊಕ್ಕ ಖರ್ಚು ಮಾಡಿಸಿದ್ರಿ. ಸರ್ಕಾರದವ್ರು ನೋಡ್ರಿ, ಇಂಥವ್ರನ್ನ ಚಾರ್ಜ್ ಶೀಟ್ ಮಾಡಿ ಒದ್ದು ಒಳಗಡೆ ಹಾಕಬೇಕು ಅನ್ನೋದು ಗೊತ್ತಿಲ್ಲ ಇವ್ರಿಗೆ. ಸರ್ಕಾರದವರು ಇಂಥವ್ರನ್ನ ಸುಮ್ಮನೆ ಬಿಟ್ಟು ಬಿಟ್ರ. ನಮಗೆ ಸರ್ಕಾರದ ಮ್ಯಾಗ ನಂಬಿಕೆನೇ ಹೋಗ್ಬಿಟ್ಟೈತಿ ಬಹಳಷ್ಟು ವಿಚಾರದೊಳಗೆ. ಇನ್ನು ಈ ವಿಚಾರದಾಗಂತೂ ನಾವು ಭಾಳ ತಲೆಯಾಗ ಹಾಕೊಂಡು ಬಿಟ್ಟಿವಿ. ಮುಂದಿನ ಸರಿ ನಾವು ವಿಚಾರ ಮಾಡಿ ಯಾವ ಸರ್ಕಾರ ನಮ್ಮ ಸನಾತನ ಧರ್ಮದ ದೇವಸ್ಥಾನಕ್ಕೆ ಧಕ್ಕೆ ಆಗದಂಗ ಈ ಕರ್ನಾಟಕದಾಗ ನೋಡ್ಕೋತಿತ್ತು, ಆ ಸರ್ಕಾರಕ್ಕೆ ನಾವು ಓಟ್ ಹಾಕಿ ಗೆಲ್ಲಿಸ್ತೀವಿ. ಅದೆಷ್ಟೋ ಹಿಂದೂಗಳು, ಹಿಂದೂ ಪರ ಹೋರಾಟಗಾರರು, ಸನಾತನಿಗಳು ಸಮೀರ್ನ ವಿಡಿಯೋ ನಂಬಿದ್ದಾದ ಮೇಲೆ ಒಬ್ಬ ತಿಮರೋಡಿ ಅನ್ನೋ ವ್ಯಕ್ತಿ ಒಂದು ಲೋಕಲ್ ಚಾನೆಲ್ನಾಗ ಕುತ್ಕೊಂಡ ದೇವಸ್ಥಾನವನ್ನು ಬೀಳಿಸ್ತೀನಿ, ಬುಲ್ಡೋಸರ್ ಹಾಕಿ ಎಳಿಬೇಕು ಅಂತ ಹೇಳಿದಾಗ ಅದೆಷ್ಟೋ ಹಿಂದೂ ಸನಾತನಿಗಳು ಹೋಗಿ ಅಲ್ಲೇ ಕಮೆಂಟ್ ಮಾಡಿದ್ರೆ, ಜೈ ತಿಮ್ಮಣ್ಣ ಜೈ ತಿಮ್ಮಣ್ಣ ಅಂತೇಳಿ. ಈಗ ಒಂದು ಉಣ್ಕೊಂತ ಅಡ್ಡಾಡ್ರಿ, ಸುಳ್ಳು ಹೇಳನವ. ಈಗ ನೀವು ಪ್ರಶ್ನೆ ಮಾಡಂಗಿಲ್ಲ, ಯಾಕಂದ್ರೆ ನೀವು ಕಟ್ಟರ್ ಹಿಂದೂಗಳಲ್ರಿ ನೀವು. ಒಂದು ಟೈಮ್ದಾಗ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ತಿಮರೋಡಿ ಅನ್ನೋ ವ್ಯಕ್ತಿಯ ಬ್ಯಾಂಕ್ ಸ್ಟೇಟ್ಮೆಂಟು ಕೆಲವೊಂದಿಷ್ಟು ಯೂಟ್ಯೂಬ್ ಮುಖಾಂತರ ಡೌನ್ಲೋಡ್ ಮಾಡಿಕೊಂಡು ಸತ್ಯ ಇನ್ಸ್ಟಾಗ್ರಾಮ್ ಮುಖಾಂತರ ನಿಮಗೆ ತಿಳಿಸಿದ್ದೆ. ಇಷ್ಟೆಲ್ಲ ಹಣ ಎಲ್ಲಿಂದ ಬಂತು ಸರ್ ಅಂತ ಹೇಳಿ ಮರ್ಯಾದೆ ಕೊಟ್ಟು ಅವನಿಗೆ ಪ್ರಶ್ನೆ ಕೇಳಿದ್ದೆ. ಇದಕ್ಕೆ ಒಂದು ಉತ್ತರ ಕೊಡ್ರಿ ಅಂತ ಕೇಳಿದ್ದೆ. ಇಲ್ಲ, ಷಡ್ಯಂತ್ರ ಮಾಡೋರು ಯಾಕೆ ಉತ್ತರ ಕೊಡ್ತಾರೆ? ರಿಯಾಲಿಟಿ ಸತ್ಯ ಯಾರು ಹೇಳ್ತಾರೆ? ಹೇಳಂಗಿಲ್ಲ. ಏನ್ ಮಾಡ್ತೀರಿ, ಜನ್ರೇಷನ್ ಹಂಗೈತಿ, ನಮ್ಮ ಜನನೂ ಹಂಗದಾರ. ನಮ್ಮ ಕೆಲವೊಂದಿಷ್ಟು ಕಲಬೆರಕೆ ಹಿಂದೂಗಳು ನಮ್ಮ ಅಂತ ಕಟ್ಟರ್ ಹಿಂದೂಗಳಿಗೆ ಬಂದು ಬ್ಯಾಡ್ ಕಮೆಂಟ್ಸ್ ಹೊಡಿತಾರೆ, ಪೇಮೆಂಟ್ ಗಿರಾಕಿ ಅಂತ ಹೊಡಿತಾರೆ. ಅಲ್ಲಿ ನನಗೆ ಪೇಮೆಂಟ್ ಆಗಿತ್ತಂದ್ರೆ ಚಲೋ ನ್ಯೂಸ್ ಚಾನಲ್ನಾಗ ಅಥವಾ ಚಲೋ ಜಗದಾಗ ಕೂತ್ಕೊಂಡು ವಿಡಿಯೋ ಮಾಡ್ತಿದ್ದೆ ತಮ್ಮ. ನನಗೆ ನನ್ನ ಧರ್ಮ ರಕ್ಷಣೆ, ಧರ್ಮ ಕಾರ್ಯವನ್ನು ಒಂದು ಚೂರಾದರೂ ಮಾಡಿ ಸಾಯ್ಬೇಕು ಅನ್ನೋದು ತಲೆಯಾಗೈತಿ. ಹಾಗಾಗಿ ಇಂಥ ಕೆಲಸವನ್ನು ಮಾಡತ್ತೀನಿ. ಆದ್ರೆ ಸಪೋರ್ಟ್ ಮಾಡ, ಇಲ್ಲ ಅಂತಂದ್ರೆ ಅನ್ಸಬ್ಸ್ಕ್ರೈಬ್ ಮಾಡ. ಯಾಕೆ ಹೇಳ? ನೀ ಸಪೋರ್ಟ್ ಮಾಡಲ್ಲ ನನಗೆ. ಈ ವಿಡಿಯೋ ನೋಡ್ತಿ, ಸಬ್ಸ್ಕ್ರೈಬ್ ಮಾಡಲ್ಲ, ಬೇಡ ನನಗೆ ನಿನ್ನಂಥ ಸಬ್ಸ್ಕ್ರೈಬ್. ಯಾಕಂದ್ರೆ ನೀನು ಈಗೂ ಸಮೀರ್ಗೆ ಸಪೋರ್ಟ್ ಮಾಡತ್ತಿ, ಈಗೂ ಸಮೀರ್ಗೆ ಫಾಲೋ ಮಾಡತ್ತಿ, ನಾಚಿಕೆ ಆಗ್ಬೇಕಲೇ ನಿನಗೆ. ಸಮೀರ್ AI ಮುಖಾಂತರ ಚಿಕ್ಕದಾಗಿ ಧ್ವನಿ ಮಾಡಿ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿ ಕತ್ತಿ ಹೇಳುವಾಗ ನಂಬುತ್ತಾ ಇದ್ರಿ ಮಕ್ಕಳ. ಒಂದು ಸಾಕ್ಷಿನೂ ತೋರಿಸ್ತಿದ್ದಿದ್ದಿಲ್ಲ ಅವ. ನಮಗೆ ಬೇಕಾಗಿದ್ದೇನಪ್ಪ, AI video ಅಲ್ಲ, ಸಾಕ್ಷಿ. ಒಂದು ದಿನ ಅವ್ರಿಗೆ ಪ್ರಶ್ನೆ ಮಾಡಿದ್ರಿ? ಇಲ್ಲ, ಮಾಡಂಗಿಲ್ಲ. ಯಾಕಂದ್ರೆ ಅವನ್ ಮಾಡಾತಿರುವಂಥ ಷಡ್ಯಂತ್ರದೊಳಗೆ ನೀವು ಬಕರಾ ನನ್ನ ಮಕ್ಕಳಾಗ್ಬಿಟ್ರಿ. ಸಮೀರ್ ವಿಡಿಯೋದಾಗ ಹೇಳ್ತಾನ, ಧರ್ಮಸ್ಥಳದ ಟ್ರಸ್ಟ್ನವರು ಸುತ್ತಮುತ್ತ ಇರುವಂಥ ಜಾಗ ಬೇರೆಯವ್ರ ಹೆಸರ ಮ್ಯಾಗಿದ್ರೆ ಅದು ಕಬ್ಜಾ ಮಾಡ್ತಾರೆ, ಕೊಟ್ಟಿಲ್ಲ ಅಂತಂದ್ರೆ ಅವ್ರಿಗೆ ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಹಿಂಸೆ ಮಾಡ್ತಾರೆ ಅಂತ ಹೇಳ್ತಿದ್ದ. ಆದ್ರೆ 2001ರೊಳಗೆ ಆನೆ ಮಾವುತನ ಜಾಗ ಧರ್ಮಸ್ಥಳದ ಹೆಸರ ಮ್ಯಾಗ ಟ್ರಸ್ಟ್ ಮೇಲೆ ರಿಜಿಸ್ಟರ್ ಆಗೈತಿ. ಅದಕ್ಕೆ ಗೌರ್ಮೆಂಟ್ ಕೆಲವೊಂದಿಷ್ಟು ಆ್ಯಪ್ನಾಗ ನೀವು ತೆಗೆದು ನೋಡ್ಬೋದು. ಆಮೇಲೆ ಇಲ್ಲ ನೀವು ಅಲ್ಲಿ ಆಫೀಸಿಗೆ ಹೋಗಿನ ಚೆಕ್ ಮಾಡ್ಬೋದು. ಈ ನನ್ನ ಮಗ ಇನ್ನೊಬ್ರು ಹೇಳಿದ್ದ ಮಾತು ಕೇಳಿ ಸುಳ್ಳು ಹೇಳನಲ್ಲ, ಬಾಯಾಗ ಬೂಟಿಟ್ಟು ಹೊಡಿಬೇಕು ನನ್ನ. ಸಮೀರನ ಎರಡನೇ ವಿಡಿಯೋ ಸಾಕ್ಷಿನಾಶ ಅಂತ ಮಾಡಿದ್ದ ಅಲ್ಲ, ಅದ್ರೊಳಗೆ ಸಾಕ್ಷಿಗಳನ್ನ ಧರ್ಮಾಧಿಕಾರಿಯವರು, ಅವ್ರ ಕುಟುಂಬದವರು, ಅವ್ರ ಜೊತೆ ಇರುವಂಥ ಗ್ಯಾಂಗ್ನವರು ಎಲ್ಲ ನಾಶ ಮಾಡಿಬಿಟ್ರು, ಸೌಜನ್ಯ ಕೇಸ್ನೊಳಗೆ ಯಾವುದೂ ಒಂದು ಎವಿಡೆನ್ಸು ಬಿಟ್ಟಿಲ್ಲ ಅಂತ ವಿಡಿಯೋ ಮಾಡಿ ಹಾಕಿದ. ನನ್ನ ಹತ್ರ ಆ ಸಾಕ್ಷಿ ಇದೆ, ನನ್ನ ಹತ್ರ ಈ ಸಾಕ್ಷಿ ಇದೆ ಅಂತ ಮುಕ್ಕಳ ಎಲ್ಲ ಕೈ ಹಾಕಿ ಮಟ್ಟನ ತೆಗಿತಿದ್ದಲ್ಲ, ಅವಾಗ ಆ ಸಾಕ್ಷಿಗಳನ್ನಾದ್ರೂ SIT ಕೊಡ್ಬೋದಿತ್ತಲ್ಲ. ಕಂತೆ ಕಂತೆಗಳಷ್ಟು ನಮ್ಮ ಹತ್ರ ಸಾಕ್ಷಿಗಳಿದ್ದಾವೆ, ಹಂಗಿದ್ದಾವೆ ಹಿಂಗಿದ್ದಾವೆ ಅಂತ ಹೇಳ್ತಿದ್ರಿ. ಅದನ್ನೆಲ್ಲ ಕೊಟ್ಟಿದ್ರೆ ಅಟ್ಲೀಸ್ಟ್ ಒಂದು ಹೆಣ್ಣಿಗಾದ್ರೂ ನ್ಯಾಯ ಸಿಕ್ತಿತ್ತಲ್ಲ. ಅದನ್ನ ನೀವು ಯಾರು ಪ್ರಶ್ನೆ ಮಾಡಂಗಿಲ್ಲ. ಈಗಲೂ ನನಗೆ ನೀವು ಬಂದು ಬ್ಯಾಡ್ ಕಮೆಂಟ್ಸ್ ಹಾಕ್ತೀರಿ. ನಿಮ್ಮಂಥ ಮಬ್ಬ ನನ್ನ ಮಕ್ಕಳು ಇರೋದ್ರಿಂದನಲ್ಲೇ ಇವತ್ತ ಸಮೀರ್ ಅನ್ನೋ ಒಬ್ಬ ಯೂಟ್ಯೂಬರ್ ಆರಾಮಾಗಿ ಕರ್ನಾಟಕದೊಳಗೆ ಒಂದು ಚಾನಲ್ TV ಮುಂದೆ ಕುತ್ಕೊಂಡು ಯೂಟ್ಯೂಬ್ ಮಾಡ್ಕೊಂತು ವಿಡಿಯೋ ಮಾಡ್ಕೊಂತು ರೊಕ್ಕ ಮಾಡಾಕತ್ತಾನ. ನೀವೆಲ್ಲ ಕಟ್ಟರ್ ಹಿಂದೂಗಳು ನೋಡ್ರಿ, ಈಗೂ ಅವನಿಗೆ ಹೋಗಿ ಸಪೋರ್ಟ್ ಮಾಡಾತೀರಿ. ನೀವು ಹಿಂದೂಗಳು ಅಲ್ಲ, ನೀವು ಕೆಲವೊಂದಿಷ್ಟು ಕಲಬೆರಕೆ ಹಿಂದೂಗಳು, ನಾವು ನಿಜವಾದ ಕಟ್ಟರ್ ಹಿಂದೂಗಳು. ನೀನ್ ನಿಜವಾಗ್ಲೂ ಕಟ್ಟರ್ ಹಿಂದೂನ ಆಗಿದ್ರೆ ನನಗೆ ನೀ ಸಪೋರ್ಟ್ ಮಾಡ್ತಿ, ಇಲ್ಲ ಅಂತಂದ್ರೆ ನನ್ನ ವಿಡಿಯೋನು ಕೂಡ ನೀ ಸ್ಕಿಪ್ ಮಾಡ ಒಗೆದು ಬಿಡ್ತಿ. ಸಮೀರ್ನ ಮೊದಲನೇ ವಿಡಿಯೋ ಬೆಳ್ಳಂ ಬೆಳಗ್ಗೆ 1 ಮಿಲಿಯನ್ ವ್ಯೂಸ್ ತಗೊಳ್ತಾ ಇದ್ದಂಗೆ ಸಮೀರ್ ಸ್ವಿಚ್ ಆಫ್ ಆಗಕ್ಕೆ ಶುರು ಆಗ್ತಾನೆ. ಇನ್ಸ್ಟಾಗ್ರಾಮ್ದಾಗ ರಾತ್ರೋರಾತ್ರಿ ಬಂದು ನನಗೆ ಅಂಥವ್ರಿಂದ ಬೈದ್ರಿಕೆ ಬಂತು, ಇಂಥವ್ರಿಂದ ಫೋನ್ ಬಂತು, ಹಂಗಾತು ಹಿಂಗಾತು ಅಂತ ಹೇಳಕ್ಕೆ ಶುರು ಮಾಡ್ತಾನೆ. ಅಲ್ಲಿ ಯಾವುದೂ ಆಗಿರೋದಿಲ್ಲ. ಆಗೋದೇ ಇತ್ತಂದ್ರೆ ಅವ್ರು ಕೆಟ್ಟೋರಾಗಿದ್ರೆ ಈಗೂ ಯಾಕೆ ಅವ ಆರಾಮ್ ಯೂಟ್ಯೂಬ್ ಚಾನಲ್ನಾಗ ವಿಡಿಯೋ ಮಾಡ್ತಿದ್ದ, ಹೌದಿಲ್ಲ? ಸೊ ಇದೊಂದು ಪ್ಲ್ಯಾನ್, ಇದೊಂದು ಷಡ್ಯಂತ್ರ. ನಿಮ್ಮನ್ನೆಲ್ಲ ಒಗ್ಗಟ್ಟನ್ನಾಗಿ ಮಾಡಿ ನಿಮ್ಮ ಮೈಂಡಿಗೆ ಅವ್ರ ಮೇಲೆ ಒಂದು ಕೆಟ್ಟ ಬಾಣವನ್ನು ಬೀಸುವಂಥದ್ದು, ನಿಮ್ಮನ್ನ ಮೈಂಡ್ ವಾಶ್ ಮಾಡುವಂಥದ್ದು. ಸಮೀರ್ಗೆ ನೀವು ಹುಚ್ಚದ್ದು ಸಪೋರ್ಟ್ ಮಾಡಬೇಕು, ಆ ಕೇಸನ್ನು ನೀವು ನಿಜವಾಗ್ಲೂ ನಂಬಬೇಕು, ಸುಳ್ಳನ್ನ ನಂಬಬೇಕು, ಸತ್ಯನ ನೀವು ಮರಿಬೇಕು, ಅವ್ರ ಮೇಲೆ ನೀವಾಗಿ ಕಮೆಂಟ್ಗಳನ್ನು ಹಾಕಬೇಕು, ಅವ್ರ ಮೇಲೆ ನೀವು ಅಪವಾದ ಮಾಡಬೇಕು, ಬೈಬೇಕು. ಧರ್ಮಸ್ಥಳದ ಮೇಲೆ, ಧರ್ಮಕ್ಷೇತ್ರದ ಮೇಲೆ, ಧರ್ಮಾಧಿಕಾರಿ ಅವರ ಮೇಲೆ ಕೆಟ್ಟ ಅಭಿಪ್ರಾಯ ನಿಮ್ಮ ಮೈಂಡಲ್ಲಿ ಹೊಕ್ಕಿ ಕೂರ್ಬೇಕು ಅಂತ ಹೇಳಿ ಆ ನನ್ನ ಮಕ್ಕಳು ಆ ವಿಡಿಯೋನ ಡಿಲೀಟ್ ಮಾಡಲಿಲ್ಲ. ಪ್ರೈವೇಟ್ ಹಾಕೊಂಡ್ರು ಪ್ರೈವೇಟ್. ಅದಾದ ಒಂದು ತಾಸು ಆದ್ಮೇಲೆ ಮತ್ತದು ಹೊಳ್ಳಿ ವಾಪಸ್ ಓಪನ್ ಆಯ್ತು. ಅದಕ್ಕಿಂತ ಮುಂಚೆ ಬುದ್ಧಿ ಮಗ ಏನಂದಿದ್ದ, ವಿಡಿಯೋ ಡಿಲೀಟ್ ಮಾಡಿಸಿದ್ರು ಅಂತ ಹೇಳಿದ್ದ. ನೋಡ್ರಿ ಷಡ್ಯಂತ್ರ. ಸಮೀರ್ನ ವಿಡಿಯೋ ವೈರಲ್ ಆಗ್ತಾ ಇದ್ದಂಗನ ಕೆಲವೊಂದಿಷ್ಟು ಲಕ್ಷ ಫಾಲೋವರ್ಸ್ ಹೊಂದಿರುವಂಥ ಕ್ರಿಯೇಟರ್ಸ್ಗಳನ್ನ ಇವನು ಅವ್ರಿಗೆ ಸಪೋರ್ಟ್ ಕೊಟ್ಟು ಅವ್ರು ಮಾಡಿರುವಂಥ ವಿಡಿಯೋಗಳನ್ನ ಸ್ಟೋರಿಗೆ ಹಾಕಿ ಅವ್ರನ್ನ ಹುಚ್ಚರನ್ನಾಗಿ ಪ್ರೇರೇಪಿಸಿ ಅವ್ರಿಗೆ ಲೈಕ್ಸ್ ವ್ಯೂಸ್ ಬರೋಂಗೆ ಮಾಡಿ ಆಮೇಲೆ ಅವ್ರ ಕಡೆಯಿಂದ ಆ ವಿಚಾರವನ್ನ ಇನ್ನೂ ಜಾಸ್ತಿ ಮಾತಾಡ್ಸಕ್ ಶುರು ಮಾಡ್ದ. ಅಲ್ಲಿ ಪಾಯಿಂಟ್ ಏನಪ್ಪಾ ಅಂತಂದ್ರ, ಅವಂದ ನಮ್ಮ ಹಿಂದೂಗಳನ್ನ, ಹಿಂದೂ ಕ್ರಿಯೇಟರ್ಸ್ಗಳನ್ನ ಇಟ್ಕೊಂಡನ ಮಬ್ಬು ಮಾಡಿ ಅವರನ್ನ ಧರ್ಮಾಧಿಕಾರಿಯವರ ಮೇಲೆ, ಧರ್ಮಸ್ಥಳದ ಟ್ರಸ್ಟ್ ಮೇಲೆ ಛೂ ಬಿಡಬೇಕು ಸೋಷಿಯಲ್ ಮೀಡಿಯಾ ಮುಖಾಂತರ ಅಂತ ಹೇಳಿ. ಇದು ಒಂದು ದೊಡ್ಡ ಷಡ್ಯಂತ್ರ ಸಮೀರ್ ಮತ್ತು ಅವರ ಒಂದು ಗ್ಯಾಂಗ್ ಮಾಡಿರುವಂಥ ಪ್ಲ್ಯಾನ್. ಎಕ್ಸಾಂಪಲ್, ಜಯಪ್ರಕಾಶ್ ಗೌಡ ಮಂಗಳೂರಿನವನು, ಆಮೇಲೆ ಬೆಂಗಳೂರದಾಗ ಬೋಳ್ತೆಲಿ ಕ್ಯಾಪ್ ಹಾಕೊಂಡು ವಿಡಿಯೋ ಮಾಡ್ತಾನಲ್ಲ, ಆಟೋ ಓಡಿಸ್ತಾನಲ್ಲ, ಪರ್ಷ ಆಟೋ ಪರ್ಷ ಅಂತ ಹೇಳಿ. ಇವ್ರುಗಳು ಧರ್ಮಸ್ಥಳದ ವಿರುದ್ಧ, ಧರ್ಮಾಧಿಕಾರಿಯವರ ವಿರುದ್ಧ ಹಂಗ ಹಿಂಗ ಆ ಥರ ಒಂದು ಷಡ್ಯಂತ್ರದೊಳಗೆ ನಮ್ಮನ್ನ ಹಿಂದೂಗಳನ್ನೆಲ್ಲ ಕುಗ್ಗಿಸ್ಕೊಂತ ವಿಡಿಯೋ ಮುಖಾಂತರ, ವ್ಯೂಸ್ ಲೈಕ್ಸ್ ಮುಖಾಂತರ ಹೊಂಟಿದ್ರ. ಯಾವಾಗ ಇವ್ರಿಗೆ ಸತ್ಯ ತಿಳಿತಾ ಬಂತು ಅವತ್ತಿಂದ ಇವ್ರು ವಿಡಿಯೋ ಮಾಡೋದ ಬಿಟ್ಬಿಟ್ರೆ. ಯಾಕಂದ್ರೆ ಜನನ ಬಿಸಿನೀರು ಕಾಯಿಸಿ ಬಗನಿ ಊಟ ಆಡಕ್ ಶುರು ಮಾಡಿದ್ರಲ್ಲ ಕಮೆಂಟ್ಸ್ನಾಗ, ಅವಾಗ ಅವರೆಲ್ಲ ಕಂಟೆಂಟ್ ಡಿಲೀಟ್ ಮಾಡ್ಕೊಂತಾನೆ ಹೋದ್ರ. ನಮಗ್ ಗೊತ್ತು ತಿಮ್ಮಣ್ಣ ಅವರು ಒಳ್ಳೆ ಹೋರಾಟಗಾರರು, ಅವ್ರು ಸತ್ಯ ಹೇಳ್ತಾರೆ, ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತಂತ ಹೇಳ್ದವ ಇವತ್ತು ನಿಮ್ಮ ಅಣ್ಣ ಎಲ್ಲದಾನ, ಕಂಬಿ ಅಣ್ಸಾಕತ್ತಾನ. ನೀನು ರಾವ್ಲೆನ್ಸ್ ಜೊತೆ ಕಂಟೆಂಟ್ ಮಾಡ್ಕೊಂತ ಕುಂತೀನ, ಅವಂದು ವೈರಲ್ ಆಗ್ತಾವ, ಅವನಿಗೆ ಫಾಲೋವರ್ಸ್ ಬರ್ತಾವ, ನಾ ಅವನ ಜೊತೆ ಕೊಲೆಬ್ರೇಷನ್ ಇದ್ರೆ ಅವಂಗೂ ನನಗೂ ಬರ್ತಾವ ಲಕ್ಷಗಟ್ಲೆ, ನಾನು ಮತ್ತು ಪ್ರಮೋಷನ್ ಮಾಡ್ಕೊಳ್ಳೋನು. ಸೌಜನ್ಯನ ಹೆಸರು ಹೇಳ್ಕೊಂಡು ಫಾಲೋವರ್ಸ್ ಮಾಡ್ಕೊಂಡಿರುವಂಥ ಕ್ರಿಯೇಟರ್ಸ್ಗಳು ನೀವೆಲ್ಲ. ನೀವು ನಿಜವಾಗ್ಲೂ ಸತ್ಯನ ಜನರಿಗೆ ತಿಳಿಸೋದೇ ಇತ್ತಂದ್ರೆ ಈಗ ನಿಮ್ಮ ತಿಮ್ಮಣ್ಣ, ಈಗ ನಿಮ್ಮ ಮಟ್ಟಣ್ಣ, ಈಗ ನಿಮ್ಮ ಸಮೀರ ಮಾಡಿರುವಂತ ಹಲ್ಕಟ್ಗಿರಿ ದಂಧೆಗಳನ್ನು ಕೂಡ ಸೋಷಿಯಲ್ ಮೀಡಿಯಾದಾಗ ತೋರಿಸ್ರು. ಯಾಕೆ ತೋರ್ಸಕ್ಕಾಗಲ್ಲ? ಬಿಸಿನೀರ್ ಕಾಯಿಸಿ ಬಗನಿ ಗೂಟ ಇಡ್ತೀನಿ ಅಂದ್ಯಲ್ಲಪ್ಪ JP. ಎಲ್ಲ ಏನಿಂದ ಬಗನಿ ಊಟ ತೋರ್ಸೋರ್ ತೋರ್ಸು. ಇಡು ನಿಮ್ ಸಮೀರ್ಗೆ ಇಡಲ್ಲ ಬಗನಿ ಊಟ. ಈಗ ನಿಮ್ ತಿಮ್ಮಣ್ಣಗೆ ಅನ್ನಬೇಡಿ, ತಿಮ್ಮಣ್ಣ ಒಳ್ಳೆ ಕೆಲಸ, ಒಳ್ಳೆ ಹೋರಾಟಗಾರ. ಇಟ್ರ ಬಗನಿ ಗೂಟ ಇಡ್ತಾವ್ರಿ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ನೋಡುವಂತ್ರಿ. ನಕಲಿ ಹೋರಾಟ ಮಾಡಿ ಧರ್ಮಸ್ಥಳಕ್ಕೆ, ಧರ್ಮಕ್ಷೇತ್ರಕ್ಕೆ ತಕ್ಕೆ ಆದಾಗ ನೀನು ಸುತ್ತಮುತ್ತ ಇರುವಂತ ಮಂಗಳೂರಿನ ಒಬ್ಬ ಹಿಂದೂ ಅಂತ ಹೇಳ್ಕೊಂಡು ಕಂಟೆಂಟ್ ಮಾಡ್ಕೊಂಡು ಬೆಳೆದು, ಈಗ ಯಾರೋ ಒಬ್ಬರು ಸಿಕ್ಕೋರ ಬಕೆಟ್ ಇಟ್ಕೊಂಡು ಬೆಳೆದು ಫಾಲೋವರ್ಸ್ ಇನ್ಕ್ರೀಸ್ ಮಾಡಿಕೊಂಡು ಅಲ್ಲ, ಜನ ಮೆಚ್ಚಬೇಕು. ಉತ್ತರ ಕರ್ನಾಟಕದ ಯುವಕರು, ಉತ್ತರ ಕರ್ನಾಟಕದ ಹುಡುಗರು ಇವತ್ತು ಧರ್ಮಸ್ಥಳಕ್ಕೆ ಸಪೋರ್ಟ್ ಮಾಡಾಕತ್ತಾರ. ಕೆಲವೊಂದಿಷ್ಟು ಜನ ಧ್ವನಿ ಎತ್ತಿ ಮಾತಾಡಕತ್ತಾರ. ನೀವು ಅಲ್ಲಿಯವರಾಗಿ ಸುಮ್ಮನೆ ಕುಂತಿರಲ್ಲ, ನಾಚಿಕೆ ನಿಮಗಾಗೋದು ಬೇಡ, ನಮಗಾಗ್ಲಿ ನಾಚಿಕೆ. ಈ ಸೌಜನ್ಯ ಪರ ಹೋರಾಟ ಮಾಡುವಂತ ಇನ್ಸ್ಟಾಗ್ರಾಮ್ ಪೇಜ್ನೊಳಗ ಸೌಜನ್ಯ ಅನ್ನೋ DP ಇಟ್ಕೊಂಡು ಅದಕ್ಕೆ ಸಪೋರ್ಟ್ ಮಾಡುವಂತ ಕೆಲವೊಂದಿಷ್ಟು ಕಮ್ಯುನಿಸ್ಟ್ ಹಿಂದೂಗಳಲ್ಲೇ ಜಗಳ ಹಚ್ಚುವಂತ ಕ್ರಿಯೇಟರ್ಸ್ಗಳು ಏನ್ ಮಾಡಿದ್ರಪ್ಪ ಅಂತಂದ್ರೆ, ಸಮೀರ್ಗೊಂದು ದಿನ ಪ್ರಶ್ನೆ ಮಾಡ್ಲಿಲ್ಲ, ಇವತ್ತೆಲ್ಲ ಸತ್ಯ ಗೊತ್ತಾದ್ಮೇಲೆ. ಮಟ್ಟಣ್ಣಗೂ ಪ್ರಶ್ನೆ ಮಾಡ್ಲಿಲ್ಲ, ತಿಮ್ರೋಡಿಗೂ ಪ್ರಶ್ನೆ ಮಾಡ್ಲಿಲ್ಲ. ನಾವು ವಿಡಿಯೋ ಮಾಡಿದಾದ್ಮೇಲೆ ನಮ್ಗೆ ಎಷ್ಟು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಆಗ್ತಿದ್ರಪ್ಪ ಅಂತಂದ್ರೆ, ತಾಯಿ, ಅಕ್ಕ, ಅಮ್ಮ ಎಲ್ಲಾ ಬೈಸ್ಕೊಂಡ್ಬಿಟ್ಟಿವಿ. ಇವತ್ತ ನನಗೆ ಅವ್ರಿಗೆ ಬಯಾಕ್ ಮನಸ್ಸಿಲ್ಲ, ಯಾಕಂದ್ರೆ ನನ್ನ ಒಂದು ಶಾಗೆ ಅವರೆಲ್ಲ ಇವತ್ತು ಸಮ. ಅವ್ರು ನಮ್ಮ ಹಿಂದೂಗಳಾದ್ರೂ ಅವರು ಕಲಬೆರಕೆ ಹಿಂದೂಗಳು ನನ್ನ ಪ್ರಕಾರ. ಅವ್ರು ನಿಜವಾದ ಹಿಂದೂಗಳಲ್ಲ, ಕಟ್ಟರ್ ಹಿಂದೂಗಳಾದ್ರೆ ಇವತ್ತ ಕ್ರಿಯೇಟರ್ಸ್ಗಳು ಧ್ವನಿ ಎತ್ತಿ ಮಾತಾಡ್ತಾರೆ, ಸಮೀರ್ಗೆ ಪ್ರಶ್ನೆ ಮಾಡ್ತಾರೆ, ಯಾಕ್ಲೇ ಮಗನ ಸುಳ್ಳು ಹೇಳಿದೆ ಅಂತ ಕೇಳ್ತಾರೆ. ಆದ್ರೆ ಅದ್ರ ಮಾಡೋದಿಲ್ಲ. ಈ ಗಾಂಡುಗಳಿಗೀಗ ಅವು ಇವು ಪ್ರಮೋಷನ್ ಸಿಗಾಕತ್ತಾವ. ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಕ್ರಿಯೇಟರ್ಸ್ಗಳ ಜೊತೆ ಬಕೆಟ್ ಹಿಡಿದು ನಾವು ಹಂಗೆ ಡೈಲಾಗ್ ಹಿಂಗೆ ಡೈಲಾಗ್ ಮಾಸ್ ಡೈಲಾಗ್ ಸಿಗ್ಮಾ ಬಡಿಚಿ ಮುಕ್ಕು ನಿನ್ನ ಸಿಗ್ಮಾ. ಭೀಮಾ ಅನ್ನೋನ್ ಪಾಪ ತನ್ನ ಫ್ಯಾಮಿಲಿಯವ್ರನ್ನ ಬಿಟ್ಟು ಕೇವಲ 2 ಲಕ್ಷನೋ 3 ಲಕ್ಷ ಸಮಥಿಂಗ್ ಆ ಅಮೌಂಟಿನ ಆಸೆಗೆ ಬಂದು ಅವ್ರ ಹತ್ರ <laughs> ಸುಳ್ಳುಗಳನ್ನು ಹೇಳ್ತಾನೆ. ಯಾರ ಹತ್ರ? SIT ಅವ್ರ ಹತ್ರ. ಯಾಕಪ್ಪ ಸುಳ್ಳು ಹೇಳ್ದವ ಅಂತಂತ ಯೋಚನೆ ಮಾಡಿದಾಗ ಈ ಎಲ್ಲ ನಕಲಿ ಹೋರಾಟಗಾರರು ಯೂಟ್ಯೂಬರ್ಸ್ಗಳು ಸೇರಿ SITಗೆ ಅವ್ರು ಕಳಿಸ್ಕೊಡೋಕ್ಕಿಂತ ಮುಂಚೆನೆ ಒಂದೊಂದು ರೂಮ್ನಾಗ ಕೂಡ್ಸಾಕಿ ಎಲ್ಲ ಹೇಳ್ಕೊಟ್ಟು ಅದಾದ್ಮೇಲೆ ಅದೇ ಥೀಮ್ನ ಹೇಳ್ಕೊಂಬ ನಾವೆಲ್ಲ ಯೂಟ್ಯೂಬರ್ಸ್ಗಳು ವಿಡಿಯೋ ಮಾಡ್ಕೊಂತ ಬರ್ತೀವಿ. ಆ ಕಂಟೆಂಟನ್ನು ನಮ್ಮ ಹತ್ರ ಇಟ್ಕೋತೀವಿ. ಯಾವತ್ತು ನೀನು ಹೊಳ್ಳಿ ಬೀಳ್ತಿ, ಯಾವತ್ತು ನೀನು ನಿಜವಾದ ಸತ್ಯವನ್ನ ತಿಳಿಸ್ತಿ, ನಮ್ಮ ವಿರುದ್ಧನ ನಿಂತ್ಕೋತಿ, ಅವತ್ತು ನೀ ಇದನ್ನೆಲ್ಲ ಹೇಳಿ ಅಂತ ತೋರ್ಸಾಕ ಪ್ಲ್ಯಾನ್ ಮಾಡಿದ್ರು. ಪಾಪ ಅವಂಗ ಗೊತ್ತಿರ್ಲಿಲ್ಲ, ಇವ್ರು ಹೇಳ್ಕೊಟ್ಟಿದ್ದು ನಾವು ಹೇಳ್ದಾಗ ಇವ್ರು ಕ್ಯಾಮ್ರಾ ರೆಕಾರ್ಡಿಂಗ್ ಇಟ್ಟಿದ್ರ ಅಂತ ಹೇಳಿ ಭಾಳ ಚಂದ ಅವನ ಕೈಯಾಗ ಮೈಕ್ ಹಿಡಿಸಿ ಅವನ್ನ ಮಬ್ಬು ಮಾಡಿ ಏನ್ ನಶೆ ಗಿಶೆ ಮಾಡಿಸಿ ಅವನ ಹತ್ರ ಹೇಳಿಸಿದ್ರೋ ಗೊತ್ತಿಲ್ಲ. ಒಟ್ನಲ್ಲಿ ಭೀಮಾ ಅನ್ನೋ ವ್ಯಕ್ತಿ ಸುಮ್ಮನೆ ಬಲಿಪಶು ಆದ. ಯಾರಿಂದ? ಈ ಕೆಲವೊಂದಿಷ್ಟು ಯೂಟ್ಯೂಬರ್ಸ್ಗಳಿಂದ. ಸಮೀರ್ಗೆ ನಾ ಒಂದು ಮಾತು ಹೇಳ್ತೀನಿ, ಎಲ್ಲೋ ಚಂದಂಗಿದ್ದಿ ತಮ್ಮ, ನೀ ದೆವ್ವದ ಕತಿ ಹೇಳ್ದಂಗೆ ಆರಾಮಿದ್ದಿ. ಇಷ್ಟೊತ್ತವರೆಗೂ ನೀ ಸ್ವಲ್ಪ ಆದ್ರೂ ಫೇಮಸ್ ಆಗಿ ಕೆಲವೊಂದಿಷ್ಟು ದುಡ್ಡು ಮಾಡ್ಕೊಂಡಿರ್ತಿದ್ದಿ, ನಿಯತ್ತಿಂದ ದುಡ್ದಿರ್ತಿದ್ದಿ. ಆದ್ರೆ ನೀನ ಒಂದು ಧರ್ಮಕ್ಷೇತ್ರವನ್ನ ಕೆಣಕು ಬಿಟ್ಟಿ. ಅಲ್ಲಿರುವಂತ ಭಕ್ತಾದಿಗಳು, ಆ ಊರು ಬಿಟ್ಟು ಹೊರಗಿರುವಂತ ನಮ್ಮಂತ ಧರ್ಮ ರಾಕ್ಷಸರು ಹಸಿದು ಕುಂತಾರ. ಹಂಗಂತ ಹೇಳಿ ನಾವು ಕಾನೂನನ್ನ ಕೈಗೆ ತಗೊಳ್ಳಲ್ಲ, ಕಾನೂನು ರೀತಿಯಲ್ಲೇ ನಿನಗೆ ಪಾಠ ಕಲಿಸ್ತೀವಿ. ಹಿಂದೂಗಳು ನಿನ್ನನ್ನ ಪಾಠ ಕಲಿಸ್ತೀವಿ, ನಿನಗೆ ಮಾತ್ರ ಒದ್ದು ಒಳಗಡೆ ಹಾಕಿಸ್ತೀವಿ, ಇದು ಮಾತ್ರ ಖಚಿತ. ಮೊನ್ನೆ ಧರ್ಮಸ್ಥಳದ ಸಾಕೇತ್ ಅನ್ನುವ ಒಂದು ಲಾಡ್ಜ್ ಮುಂದೆ ಒಂದು ಹೆಣ್ಮಗಳು ಕೆಟ್ಟ ಕೆಟ್ಟದಾಗಿ ಮಾತಾಡಿದಾಗ ಅದ್ರ ವಿರುದ್ಧ ನಾನೂ ಧ್ವನಿ ಎತ್ತಿ ಮಾತಾಡಿದೆ, ಬಹಳಷ್ಟು ಜನ ಮಾತಾಡಿದ್ರು. ಅದನ್ನ ನೋಡಿದಾಗ ನನಗೇನು ಆಶ್ಚರ್ಯ ಅನ್ನಿಸ್ಲಿಲ್ಲ. ನನಗೆ ಅನ್ಸಿದ್ ಒಂದೇ, ಈ ಬುರ್ಡೆ ಗ್ಯಾಂಗ್ನವರು ಕೆಲವೊಂದಿಷ್ಟು ಜನರಿಗೆ ದುಡ್ಡು ಕೊಟ್ಟು ಈ ತರ ಹಿಂಗ್ ಮಾಡ್ಸಕ್ ಪ್ರಯತ್ನ ಮಾಡಾಕತ್ತಾರೇನ. ನಿನ್ನೆ ಒಂದು ನ್ಯೂಸ್ ನೋಡಿದೆ ನಾನು, ಒಂದು ಮಗು ಕಳೆದು ಹೋಗೈತೆ ಅಂತೇಳಿ ಧರ್ಮಸ್ಥಳದ ಟ್ರಸ್ಟ್ ಅವರು ಆಫೀಸ್ ಮುಂದೆ ನಿಂತ್ಕೊಂಡು ಅದಕ್ಕೆ ಸ್ವಲ್ಪ ಕೂಗ್ರಿ, ಆ ಮಗುನ ಹುಡುಕ್ರಿ, ಹುಡುಕ್ ಕೊಡ್ರಿ ಅಂತ ಅವರು ರಿಕ್ವೆಸ್ಟ್ ಮಾಡ್ಕೊಂಡಾಗ ಧರ್ಮಸ್ಥಳ ಟ್ರಸ್ಟ್ನವರು ಅವ್ರಿಗೆ ಎಷ್ಟು ಆಗ್ಬೇಕು ಅಷ್ಟು ಸಹಾಯ ಮಾಡಿದಾರೆ, ಒದರಿದಾರಂತೆ, ಅವ್ರು ಹೇಳಿದಾರಂತೆ, ಹುಡುಕ್ತಾ ಇದ್ದಾರೆ, ಕಂಪ್ಲೇಂಟ್ ಮಾಡೋಣ. ಅಷ್ಟೊಂದು ಜನರುಗಳ ಮಧ್ಯೆ ಸಿಗಬೇಕಲ್ಲ ಮಗು. ಅಲ್ಲೂ ಕೂಡ ಸುಮ್ಮನೆ ಕುತ್ಕೊಂಡಿರೋ ಆಫೀಸ್ನಾಗ ಕುತ್ಕೊಂಡಿರುವಂತ ಕೆಲಸಗಾರರಿಗೆ ಹೊರಗಡೆಯಿಂದ ಬಂದಿರುವಂತ ಜನ ಕೆಟ್ಟ ಕೆಟ್ಟದಾಗಿ ಧರ್ಮಸ್ಥಳದೊಳಗೆ ದೇವಸ್ಥಾನದ ಮುಂದೆ ನಿಂತ್ಕೊಂಡು ಬೈತಾರಂದ್ರೆ ಅದ್ಯಾಕೋ ಸ್ವಲ್ಪ ಬೇರೆ ತರ ಅನ್ಸುತ್ತೆ. ಒಂದು ದೇವಸ್ಥಾನದ ಮುಂದೆ ನಿಂತ್ಕೊಂಡು ಕೆಟ್ಟ ಪದ ಅಲ್ಲ, ಕೆಟ್ಟದಾಗಿ ಯೋಚನೆ ಮಾಡೋಕ್ಕೂ ಮನ್ಸಾಗಲ್ಲ. ಆದ್ರೆ ಈ ಷಡ್ಯಂತ್ರ ಮಾಡೋರಿಗೆ, ಬುರುಡೆ ಗ್ಯಾಂಗ್ನವ್ರಿಗೆ ಇದೆಲ್ಲ ಈಸಿಯಾಗಿ ಬಂದ್ಬಿಡ್ತಿದೆ. ಅವ್ರ ಗ್ಯಾಂಗ್ನವರು ಇರ್ಬೋದು ಅಂತ ನನಗನ್ಸುತ್ತೆ. ಸೊ ಒಟ್ನಲ್ಲಿ ಹೇಳೋದಿಷ್ಟೇ, ಇದು ಎಲ್ಲ ಷಡ್ಯಂತ್ರಗಳು ಇನ್ನೂ ಬಹಳಷ್ಟಿದಾವೆ, ಹೇಳ್ತಾ ಹೋಗ್ತೀನಿ. ನನ್ನ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊರಿ, ನನಗೂ ಕೂಡ ಸಪೋರ್ಟ್ ಮಾಡ್ರಿ. ನಾನು ಮಾಡಿರುವಂಥ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಮಾತ್ರ. ಸರ್ಕಾರಕ್ಕೆ ನಮ್ಮ ಧರ್ಮಕ್ಷೇತ್ರವನ್ನು ಕೊಟ್ಟು ನಮ್ಮ ಎಲ್ಲ ಹಿಂದೂಗಳನ್ನ, ಕಟ್ಟರ್ ಹಿಂದೂಗಳನ್ನ ಕುಗ್ಗಿಸಬೇಕು ಅಂತ ಹೇಳಿ ದೊಡ್ಡದಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಸೇರಿ ಈ ಬುರುಡೆ ಗ್ಯಾಂಗ್ನವ್ರನ್ನ ಬಿಟ್ಟು ಪ್ರಯತ್ನ ಮಾಡಕತ್ತಾರಂತ ನನಗನ್ಸೈತಿ. ಒಟ್ನಲ್ಲಿ ಸತ್ಯ ತಿಳ್ಕೊರಿ, ಸತ್ಯ ಯಾರು ಹೇಳಿದ್ರು ನಂಬ್ರಿ. ಯಾವಾಗಂತಂದ್ರ ಅದು ನಿಮ್ಗೆ ಸತ್ಯ ಅನ್ನಿಸ್ದಾಗ, ಇಲ್ಲ ಅಂತಂದ್ರ ನನ್ನ ಮಾತನ್ನು ಕೂಡ ನಂಬಕ್ ಹೋಗ್ಬಿಡ್ರಿ. ನಾನೇ ತಪ್ಪು ಮಾತಾಡಿದ್ರೆ ಕ್ಷಮೆ ಇರ್ಲಿ. ಆ ಬುರುಡೆ ಗ್ಯಾಂಗ್ನವ್ರಿಗೆ ಸರ್ಕಾರದವರು ಆದಷ್ಟು ಬೇಗ ಅರೆಸ್ಟ್ ಮಾಡ್ರಿ, ಒದ್ದು ಒಳಗಡೆ ಹಾಕ್ರಿ. ಇನ್ನಾದ್ರೂ ನೀವು ಅವ್ರನ್ನ ಸುಮ್ಮನೆ ಬಿಟ್ಟಿರಂತಂದ್ರ ಮುಂದಿನ ಸರಿ ನೀವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಾವು ಸ್ವಲ್ಪ ವಿಚಾರ ಮಾಡಿ ಓಟ್ ಹಾಕ್ತೀವಿ. ಪ್ರತಿಯೊಬ್ಬರಿಗೂ ಈ ವಿಡಿಯೋ ಶೇರ್ ಮಾಡ್ರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.